ಸದಲ್ಗಾದಲ್ಲಿ ಸುನ್ನತ್ ಮುಸ್ಲಿಂ ಜಮಾತ್ ಶಾದಿ ಮಹಲ್ ಮತ್ತು ಶಮ್ನೆವಾಡಿ ಗ್ರಾಮದಲ್ಲಿ ಸುನ್ನತ್ ಮುಸ್ಲಿಂ ಜಮಾತ್ ಜುಮ್ಮಾ ಮಸ್ಜಿದ್ ಉದ್ಘಾಟಿಸಿದ ಶಾಸಕ ಶ್ರೀ ಗಣೇಶ್ ಹುಕ್ಕೇರಿ. ಚಿಕ್ಕೋಡಿ ತಾಲೂಕಿನ ಸದಲ್ಗ ಪಟ್ಟಣದಲ್ಲಿ ಮುಸ್ಲಿಂ ಸಮಾಜದವರ ಅನುಕೂಲಕ್ಕಾಗಿ ಇಪ್ಪತ್ತೆರಡು ಲಕ್ಷ ರೂಪಾಯಿಯಲ್ಲಿ ನಿರ್ಮಿಸಿದ ಸುಸಜ್ಜಿತವಾದ ಸುನ್ನತ್ ಮುಸ್ಲಿಂ ಜಮಾತ್ ಶಾದಿ ಮೆಹಲ್ವನ್ನು ಮತ್ತು ಶಮ್ನೆವಾಡಿ ಗ್ರಾಮದಲ್ಲಿ ಹದಿನೇಳು ಲಕ್ಷ ಅನುದಾನ ಅಭಿವೃದ್ಧಿಗೊಂಡಿರುವ ಸುನ್ನತ್ ಮುಸ್ಲಿಂ ಜಮಾತ್ ಜುಮ್ಮಾ ಮಸ್ಜಿದ್ ಶಾಸಕ ಗಣೇಶ್ ಹುಕ್ಕೇರಿಯವರು ಉದ್ಘಾಟಿಸಿದರು. ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಎಂಎಲ್ಸಿ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ಅವರ ವಿಶೇಷ ಪ್ರಯತ್ನದಿಂದ ನಿರ್ಮಿಸಿದ ಸುನ್ನತ್ ಮುಸ್ಲಿಂ ಜಮಾತ್ ಶಾದಿ ಮೆಹಲ್ವನ್ನು ಮತ್ತು ಶಮ್ನೆವಾಡಿ ಗ್ರಾಮದಲ್ಲಿ ಸುನ್ನತ್ ಮುಸ್ಲಿಂ ಜಮಾತ್ ಜುಮ್ಮಾ ಮಸ್ಜಿದ್ ಅನ್ನು ಶಾಸಕ ಗಣೇಶ್ ಹುಕ್ಕೇರಿ ಅವರು ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ನಲವತ್ತು ವರ್ಷಗಳಿಂದ ನಮ್ಮ ತಂದೆಯವರಾದ ಪ್ರಕಾಶ್ ಹುಕ್ಕೇರಿಯೇ ಅವರು ಹಾಗೂ ನಾನು ಸೇರಿಕೊಂಡು ಈ ಭಾಗದಲ್ಲಿ ಯಾವುದೇ ಭಾಷೆ, ಜಾತಿ, ಧರ್ಮ ಭೇದ ಭಾವ ಮಾಡದೆ ಸರ್ವಧರ್ಮದವರ ಸಮಾಜದ ಏಳಿಗೆಗಾಗಿ ನಿಸ್ವಾರ್ಥ ಭಾವನೆಯಿಂದ ಸೇವೆಯನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಸದಲ್ಗ ಪಟ್ಟಣದಲ್ಲಿ ಶಾದಿ ಮಹಲ್ ನಿರ್ಮಾಣವಾಗಬೇಕೆಂಬುದು ಇಲ್ಲಿಯ ಮುಸ್ಲಿಂ ಸಮಾಜದ ಬಾಂಧವರ ಬೇಡಿಕೆಯಾಗಿತ್ತು. ಅವರ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಶಾದಿ ಮಹಲ್ ಅನ್ನು ಉದ್ಘಾಟಿಸಿದ್ದೇವೆ. ಸಮಾಜದ ಬಾಂಧವರು ಒಳ್ಳೆಯ ರೀತಿಯಾಗಿ ಈ ಶಾದಿ ಮಹಲ್ ಅನ್ನು ಉಪಯೋಗಿಸಿಕೊಳ್ಳಬೇಕೆಂದು ಹೇಳಿದರು. ಆಫೀಸ್ ಮೂಸಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುದರ್ಶನ್ ಖೋತ್, ಬಸವರಾಜ್ ಗುಂಡ್ಕಲ್ಲೆ ಅವರು ಮಾತನಾಡಿ, ಶಾಸಕ ಶ್ರೀ ಗಣೇಶ್ ಹುಕ್ಕೇರಿ ಹಾಗೂ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಕಳೆದ ಹಲವು ವರ್ಷಗಳಿಂದ ಈ ಭಾಗದಲ್ಲಿ ಪ್ರತಿಯೊಂದು ಯೋಜನೆಯನ್ನು ಸಮಾಜದ ಕಟ್ಟಕಡೆಯ ಜನರು ತಲುಪಿಸುವ ಕಾರ್ಯ ಮಾಡುತ್ತಿದ್ದಾರೆ ಎಂದರು.
ಕಾರ್ಯವನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ ಹಾಗೂ ರಾಜ್ಯ ಸರ್ಕಾರದಿಂದ ಬಂದಂತಹ
ಇದೇ ಸಂದರ್ಭದಲ್ಲಿ ಚಾಂದ್ಸಾಬ್ ಸನದಿ, ನವಾಜ್ ಮುಜಾವರ್, ರಂಜಾನ್ ಗೌಂಡಿ, ಪ್ರಕಾಶ್ ಅನೂರೆ, ಉದಯ್ ಬದ್ನೇಕಾಯಿ, ಅತಾವುಲ್ಲಾ ಮುಜಾವರ್, ಆಜಾದ್ ಮುಜಾವರ್, ಜಾವಿದ್ ಲಾಟೆ, ನವಾಜ್ ಮುಜಾವರ್ ಅಧ್ಯಕ್ಷರು, ಶಬ್ಬೀರ್ ಮುಜಾವರ್ ಉಪಾಧ್ಯಕ್ಷರು, ಫಿರೋಜ್ ಪಾನಾರೆ ಕಾರ್ಯದರ್ಶಿ ಸುನ್ನತ್ ಜಮಾತ್ ಶಮ್ನೆವಾಡಿ ಹಾಗೂ ಗೌಸ್ ಜಮಾದಾರ್ ಮಾಜಿ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಮೇಲೆ
ನೋಡಿದ ಮೇಲೆ ಈಗ ನಮ್ಮ ಹೊಸ ಹೇಳಿದ್ರು ಶಮನೆ ಮೊದಲ ಕಾರ್ಯಕ್ರಮ ಮುಗಿಸಿ ಅಲ್ಲೂ ಕೂಡ ಬಹಳ ಇದರಲ್ಲಿ ಮಾತಾಡಿದ್ರು. ಅಲ್ಲಿ ಪ್ರಾರ್ಥನೆ ಕೂಡ ಮಾಡಿದ್ರು. ಪ್ರಕಾಶ್ ಅಣ್ಣ ಹೋಗ್ತೀನಿ, ನಾವು ಹೋಗ್ತೀವಿ, ನಮ್ಮೆಲ್ಲ ಕಾರ್ಯಕರ್ತರ ದೇವರು ಶಕ್ತಿ ಕೊಟ್ಟು ಇದೇ ರೀತಿ ಭಗವಂತ ಹೆಚ್ಚಿನ ಕೆಲಸ ಮಾಡಲಿ ಅಂತ ಅವರು ಪ್ರಾರ್ಥನೆ ಕೂಡ ಮಾಡಿದ್ರು. ಅದ್ರ ಪ್ರಕಾರ ಇಲ್ಲೂ ಕೂಡ ಬಹಳ ಅಂದ್ರೆ ಅವರ ಮನಸ್ಸಿಂದ ಏನು ಮಾತಾಡಬೇಕಾಗಿತ್ತು ಮನಸ್ಸು ಕೊಟ್ಟಿದ್ದು ಅವ್ರು ಹೇಳಿದರು. ಸಮಾಜದ ಎಲ್ಲರೂ ನೀವು ಕೂಡಿ ಸತತವಾಗಿ ಪ್ರಕಾಶನ ನಾವು ಕೂಡಿ ಈ ಭಾಗದಾಗ ಒಂದು ಸೇವಾ ತಿಳ್ಕೊಂಡು ಈ ಭಾಗದಾಗ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾ ಅದ ಒಳಗೆ ಒಂದು ಶಾಂತಿ ಯಾರು ಹೇಳಿದೆ, ಯಾಕಂದ್ರೆ ಯೂತ್ ಕಮ್ಮಿ ಇಲೆಕ್ಷನ್ದಾಗ ನೋಡಿದ್ರೆ ಎಲ್ಲ ಸಮಾಜದವರ ಎಲ್ಲ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದು ಈ ಕಾರ್ಯಕ್ರಮ ಯಾಕೆ ಮಂದಿ ಕಮ್ಮಿ ಇದ್ದು ಮತ್ತು ಅದು ವಿಶೇಷ ಶುಕ್ರವಾರ ಇದೆ. ಶಮನೆವಾಡಿದಾಗ ನೋಡಿದ್ರೆ ಇದಕ್ಕಿಂತ ಡಬಲ್ ನಾ ಅಪೇಕ್ಷೆ ಮಾಡಲ್ಲ ಅಂದ್ರೆ ಹೆಚ್ಚಿನ ನಮ್ಮ ಸಮಾಜದವರೆಲ್ಲರೂ ಕೂಡಿದ್ರು. ಅದರ ಮುಂದಿನ ಸರ್ತಿ ಪ್ರಕಾಶ ನಾವು ಬಂದಾಗ ನಮ್ಗೇನು ಅಪೇಕ್ಷೆ ನಿಮ್ಗೆ ಏನಿಲ್ಲ, ನಮ್ಮ ಪ್ರೀತಿಯಿಂದ ನಾವು ನಿಮ್ಮ ಜನ ಸೇರಿಸಬೇಕು, ನಮ್ಗೆ ಗೌರವ ನೋಡ್ಕೋಬೇಕಂತ ನಾನು ನಿಮ್ಮ ಕಡೆಯಿಂದ ಅಷ್ಟೊಂದು ಇಚ್ಛಾಶಕ್ತಿ ಐತಿ. ಆ ನಿಟ್ಟಿನಲ್ಲಿ ಇವತ್ತ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಆಗಲಿ, ಈ ಭಾಗದಾಗ ನಾವು ಅಲ್ಲಿ ಪ್ರಕಾಶನ ಬಹಳಷ್ಟು ಕೆಲಸ ಮಾಡಿದ್ದೇವೆ. ಸುದರ್ಶನ್ ಆಗಲಿ, ರಾಜು ಅವರು ಹೇಳಿದ್ರು, ನಮ್ದೇನು ವಿಚಾರ ಅಂತಂದ್ರೆ ಎಲ್ಲ ಸಮಾಜ ಸರ್ಕಾರದಿಂದ ಏನೇನು ಅನುದಾನ ಬರ್ತೈತಿ, ಅದು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಇಲ್ಲಿ ಏನು ತಂದು ಮುಗಿಸುವಂಥದ್ದು ಪ್ರಾಥಮಿಕ ಕೆಲಸ ಬರ್ತೈತಿ ನಾವು ಮಾಡಬೇಕು. ಈ ಈ ಸಂದರ್ಭದಾಗ ಇಷ್ಟ ಹೇಳ್ತೇವೆ, ಬರುವ ಎರಡು ಮೂರು ತಿಂಗಳ ಮನೆ ಈ ಫೆಬ್ರವರಿ ಆಯ್ತು, ಮಾರ್ಚ್ ಆಯ್ತು, ನಾ ಆಗಲಿ ನಮ್ಮ ಇಲ್ಲಿ ಶಿಷ್ಯ ಇಲ್ಲಿಂದ ನಮ್ಮ ಜಮೀನು ಕಡೆಯಿಂದ ಸುಮಾರು ನನ್ನ ಕ್ಷೇತ್ರ ಹದಿನೈದು ಕೋಟಿ ರೂಪಾಯಿ ಅನುದಾನ ನಮ್ಮ ಈ ಚಿಕ್ಕೋಡಿ ಸಭೆ ಕ್ಷೇತ್ರ ಏನೇನು ಕೆಲಸ ಎಲ್ಲ ನಿಮ್ಮ ಸಮಾಜ ಕಂಪೌಂಡ್ ವಾಲ, ಪೇವರ, ಮೈನಾರಿಟಿ ರೋಡ ಹದಿನೈದು ಕೋಟಿ ರೂಪಾಯಿ ಅನುದಾನ ನಾಲ್ಕು ತಿಂಗಳ ನಿಮ್ಮ ಸಮಾಜದ ಒಂದು ವ್ಯವಸ್ಥೆ ಮಾಡ್ತೀವಿ. ಅದೇ ಪ್ರಕಾರ ಇವತ್ತು ಸದನ ಕೂಡ ಮುಂದಿನ ದಿನದಾಗ ನೀವು ಕೂಡ ವಿಚಾರ ಮಾಡ್ತೀರಿ. ಹೊಸ अभी चिक्कोड़ी जिला नहीं हुआ है, आगे दिनों में सिद्धरामैया साहब भी बोले बजट में हुआ तो इधर भी चिक्कोड़ी जिला होने के बाद सदलगा तालुका बनेगा। तो उतना लोगों के लिए हम आगे का ಇಲ್ಲಿ केंद्र विद्यालय का स्कूल है, इधर जो जो हो सके। अभी ನಮ್ಮ ಇವರು ಹೇಳಿದ್ರು ಬಿಡಿ ಸಾಹೇಬ್ ಕೂಡ ನೀವು ಐದು ರೂಮ್ ಗಡಿಗೆ ಇಟ್ಟಿದ್ದೀರಿ ಅಲ್ಲಿ ಈ ಕಡೆ ಸರ್ ಇಲ್ಲಿ ರೂಮ್ ವ್ಯವಸ್ಥೆ ಅಂದ್ರೆ ಸರ್ಕಾರದ ನೀವು ಐದು ಇಲ್ಲ ಹತ್ತು ರೂಮ್ ಕೇಳಿ ಕೇಳಿದ್ರು ಕೂಡ ಮುಂದಿನ ಜನ್ಮದಾಗ ಅಲ್ಲ, ಐದು ಇನ್ನೊಂದು ಐದು ಬರ್ತದ. ಮುಂದಿನ ಪರಿಸ್ಥಿತಿಗೆ ಇನ್ನೊಂದು ಐದು ರೂಮ್ ಕೊಡ್ತೀವಿ. ಹುಡುಗರು ನಮ್ಮ ಚಲೋ ವಿದ್ಯಾಭ್ಯಾಸ ಕಲಿತ ಮುಂದಿನ ಜನ್ಮದಾಗ ಗುಣಮಟ್ಟದ ಶಿಕ್ಷಣ ತಗೋಬೇಕಂತ ನಾನು ಪ್ರಕಾಶನ ಸತತವಾಗಿ ಈ ಭಾಗದ ಸೇವೆ ಮಾಡ್ಕೊಂಡು ಬಂದಿದ್ದು. ನೀವು ಈ ಎಲ್ಲ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದೀರಿ, ನಮ್ಮನ್ನು ಗೌರವ ಕೊಟ್ಟಿದ್ದೀರಿ. ವಿಶೇಷ ಅಂದ್ರೆ ನಿಮ್ಮ ಸಮಾಜದವರ, ನಮ್ಮ ಕುಟುಂಬದವರು ಹೆಚ್ಚಿನ ಒಂದು ದೇವರು ಬಂದ ಅಲ್ಲಾದ ಒಂದು ನಮ್ಮಲ್ಲಿ ಒಂದು ಪ್ರೀತಿ, ಹೆಚ್ಚಿನ ಆರೋಗ್ಯವನ್ನು ಲಾಭ ಆಗಲಿ ಅಂತ ಇವತ್ತ ಅವರ ಗುರುಗಳು ಕೂಡ ಬೇಡ್ಕೊಂಡಿದ್ದಾರೆ. ಇವತ್ತ ನಮ್ಗೆ ಈ ಕಾರ್ಯಕ್ರಮ ಆದ್ಮೇಲೆ ಇನ್ನೊಂದು ಎಂಟು ಮದುವೆಗಳ ಕಾರ್ಯಕ್ರಮ ಅದಾವ. ಹಿಂಗಾಗಿ ಇಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದಿನ ಏನೇನು ಕೆಲಸಗಳು ಇವುಗಳನ್ನ ಬಸವೇಶ್ವರ ದೇವಸ್ಥಾನ ಅಲ್ಲಿ ನಮ್ಮ ಸಮುದಾಯ ಕೂಡ ಮೂವತ್ತು ಲಕ್ಷ ರೂಪಾಯಿ ಹಾಕಿದ್ರು. ಮುಂದಿನ ಹಂತ ಇನ್ನೂ ನಮ್ಮ ಶಾಸಕರು ಬಂದಾಗ ಇನ್ನೊಂದು ಬೇಕಾದ್ರೆ ಇನ್ನೊಂದು ಮೂವತ್ತು ಲಕ್ಷ ರೂಪಾಯಿ ಕೊಡ್ತೀವಿ. ಅವ್ರು ಹೇಳಿದ್ರು, ಗರೀಬ್ ಮಂದಿ ಮನಿ ಶ್ರೀಮಂತ ಎಲ್ಲೂ ಕೂಡ ಒಂದು.
ಇವತ್ತು ರಾಜಣ್ಣವರು ಹೇಳಿದರು ಮತ್ತು ಪ್ರಾಸ್ತಾವಿಕದಲ್ಲಿ ಹೇಳಿದರು, ಈ ಸದಲಗಾ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಮ್ಮ ವಿಕಾಸ ಪ್ರಕಾಶನ ಹುಕ್ಕೇರಿಯವರಾಗಲಿ ಹಾಗೂ ಅವರ ಸುಪುತ್ರರಾದಂತಹ ಗಣೇಶನ ಹುಕ್ಕೇರಿಯವರು ಇವತ್ತು ರಾಜ್ಯದಲ್ಲಿ ಎರಡು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರ ಬಂದಾಗಿನಿಂದ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದರು. ಆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡೋದಕ್ಕೋಸ್ಕರ ಸರ್ಕಾರಕ್ಕೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಒಂದು ಹಣದ ಕೊರತೆ ಒಂದು ಬರ್ತಾ ಇತ್ತು. ಆದರೂ ಕೂಡ ನಮ್ಮ ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ನಾವು ನೋಡ್ಬೋದು, ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ತಾವು ನೋಡ್ಬೋದು, ದಿನಾಲೂ ಎರಡು ಮೂರು ಒಂದು ರಸ್ತೆಗಳ ಉದ್ಘಾಟನೆ ಆಗಲಿ, ಶಾದಿ ಮಹಲ್ಗಳ ಉದ್ಘಾಟನೆ ಆಗಲಿ, ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಲಿ, ಈ ಒಂದು ಕಾರ್ಯಕ್ರಮಗಳನ್ನು, ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನ ಪ್ರಕಾಶನ ಹುಕ್ಕೇರಿಯವರು ಹಾಗೂ ಗಣೇಶನ ಹುಕ್ಕೇರಿಯವರು ಸರ್ಕಾರದಿಂದ ಅನೇಕ ಫಂಡ್ಗಳನ್ನು ತಂದು ಇವತ್ತು ನೆರವೇರಿಸ್ತಾ ಇದ್ದಾರೆ. ಅಂದ್ರೆ ಉಳಿದ ಉಳಿದ ಕಡೆ ಅಭಿವೃದ್ಧಿ ಕಾರ್ಯಗಳು ನಡೀತಾ ನಡೀತಾ ಇಲ್ಲ. ಆದರೂ ಕೂಡ ಇವತ್ತು ಸದಲಗಾ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿಂದ ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳು ದಿನನಿತ್ಯ ನಡೀತಾ ಇದ್ದಾವೆ. ಯಾವತ್ತೂ ಕೂಡ ಜಾತಿ ಮತ ಪಂಥ ಅನ್ನದೇ ಗಣೇಶನ ಹುಕ್ಕೇರಿಯವರು ಹಾಗೂ ಪ್ರಕಾಶನ ಹುಕ್ಕೇರಿಯವರು, ಹುಕ್ಕೇರಿ ಮನೆತನದವರು ಬರೀ ನನ್ನ ಕ್ಷೇತ್ರ, ನಮ್ಮ ಜನರ ಅಭಿವೃದ್ಧಿ ಆಗಲಿ ಅನ್ನುವಂಥಕ್ಕೋಸ್ಕರ ದಿನನಿತ್ಯವೂ ಕೂಡ ಒಂದು ರಾತ್ರಿ ಹಗಲು ಅನ್ನದೇ ಶ್ರಮಿಸ್ಕೊಂತ ಬರ್ತಾ ಇದ್ದಾರೆ. ಅದು ರೈತ ವರ್ಗ ಆಗಲಿ, ಅಲ್ಪಸಂಖ್ಯಾತರಾಗಲಿ, ದೀನ ದಲಿತರಾಗಲಿ, ಇವರೆಲ್ಲರ ಉದ್ಧಾರಕ್ಕಾಗಿ ಹಗಲಿರುಳು ದುಡಿತಕ್ಕಂಥ ಯಾವುದೇ ಒಂದು ಒಂದು ಕುಟುಂಬ ಇದ್ರೆ ಅದು ಹುಕ್ಕೇರಿ ಮನೆತನ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
अल्हम्दुलिल्लाह, इनके बाप का तो नाम है ही है। मैं तो यूँ कहता हूँ कि महाराष्ट्र में भी हम प्रकाश राव जी का अभी भी नाम लेते हैं। जो जो इतनी उम्र में भी बंदा अभी भी लोगों पर सही माना में रहबरी करने के लिए दौड़ता होगा, उसे किसी भी आदमी की ऐसी दुआ रद्द नहीं हो सकती, क्योंकि हर गरीब से गरीब, हर बेवा से बेवा, हर परेशान से परेशान, बीमार से बीमार भी प्रकाश राव को, उनके खानदान को याद करता है। तो आज इस महल में जो हम बैठे हैं, कभी गौर तो करो, किसी गरीब का निकाह होगा तो दुआ किसे लगेगी? अरे बोलो ना, दुआ किसे लगेगी? जिसका बाप नहीं होगा, जिसकी माँ नहीं होगी। मैं तो मुस्लिम समाज से कहता हूँ, जो बच्ची यतीम और मिस्किन होगी, ऐसे बच्चों को तुम्हारे तरफ से एकदम जीरो परसेंट में उस बच्ची का निकाह यहाँ पर होना चाहिए। ये हमारी रिक्वेस्ट है आप लोगों से। क्यों कि जो मालदार होते हैं वो पैसा दे सकते हैं, जो गरीब होते हैं वो निकाह भी नहीं कर सकते। अगर आप जैसे लोग उसके सर पर हाथ रखेंगे और हमारे गणेश जी सबके साहब ऐसे लोगों की दुआ लेंगे, मैं तो यूं कहता हूं कि इनका खानदान, इनके सारा के सारा जितना मजहब है, ये सब के सब के ऊपर अल्लाह रहम का मामला करेगा।
ತಮ್ಮ ಮುಸ್ಲಿಂ ಸಮಾಜದ ಏನಾರ ಕೆಲಸ ಇತ್ತಂದ್ರೆ ಎಷ್ಟು ಹೇಳಿದ್ರೆ ಎಲ್ಲ ಕೆಲಸ ಮಾಡ್ಬೋದು. ನಮ್ಮ ಲಿಸ್ಟ್ದಾಗ ಹಿಂಗೈತಲ್ಲ ಕೆಲಸದ, ನಿಮ್ಗೆ ಹೇಳಿದ ಆಗಿಲ್ಲ ಅನ್ನೋದ ಪಾಡಿಲ್ಲ. ಆದ ಕೂಡಿ ನಮ್ಮ ಕಡೆ ಎಲ್ಲಿ ಕೊಡ್ಬೇಕಾಗ್ಯದ, ನೀವು ಏನೇನು ಬಂದು ಹೇಳಿದ್ರಿ ಎಲ್ಲ. ಈ ಶಾದಿ ಮಹಲ್ ಅಂದ್ರೆ ಶಾದಿ ಮಹಲ್ ಕಟ್ಟಿದ್ದು. ಆ ಈಗ ದರ್ಗಾದಾಗ ಐವತ್ತು ಲಕ್ಷ ರೂಪಾಯಿ ಕಾಂಪ್ಲೆಕ್ಸ್ ಕೆಲಸ ಚಾಲು ಇದಾವು. ಈಗ ಅಲ್ಲಿ ದರ್ಗಾದಾಗ ಶಾದಿ ಮಹಲ್ ಕಟ್ಟಿದ್ವಿ, ದರ್ಗಾದಾಗ ಫ್ಲೈಓವರ್ಸ್. ನಿಮ್ಮ ಸಮಾಜದ ಯಾವುದೂ ಕೆಲಸ ಇದ್ರೆ ಎಲ್ಲ ಕೆಲಸ ಸದರ್ಗಾದಾಗ ಒಳ್ಳೆ ರೀತಿಯಿಂದ ಸಾಹುಕಾರ ಆಗಲಿ ಹಾಗೂ ಗಣೇಶನ ಆಗಲಿ ಎಲ್ಲರೂ ಮಾಡ್ಕೋತ ಬಂದರು. ನಿಮ್ಮ ಸಮಾಜದಲ್ಲಿ ಪ್ರತಿಯೊಂದು ಸಮಾಜ ಸದರ್ಗಾದಾಗ ಎಷ್ಟು ಸಮಾಜ ಇದಾವೆ ಎಲ್ಲರಿಗೂ ಸಮುದಾಯ ಭವನಗಳು ಕಟ್ಟಿಕೊಟ್ಟಿದ್ದಾರೆ. ಎಲ್ಲ ಊರು ಡೆವಲಪ್ಮೆಂಟ್ ಮಾಡ್ಕೋತ ಬಂದಿದೆ. ಮತ್ತು ನಮ್ಮ ತಾಯಿ ಈಗ ನಮ್ಮ ಮೇಲೆ ಆ ಹುಕ್ಕೇರಿ ಕುಟುಂಬ ಇರ್ಲಿ ಅಂತ ಹೇಳಿ.